ಅರೆ ವಾ, ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸೂಪರ್ ಆಗಿರುವಂತಹ ಸಖತ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇರುವಂತಹ ಸೀರೆಗಳೆಲ್ಲ ಬಂದಿದೆ. ಎಸ್, ಅಫ್ ಕೋರ್ಸ್, ಈ ಸತಿ ನಾವೆಲ್ಲ ಬಂದಿವಿ ಅಂದ್ರೆ ಚಿಕ್ಕಪೇಟೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಸೂಪರ್ ಆಗಿರುವಂತಹ ಬರೀ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರುವಂತಹ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ತೋರ್ಸ ಬಂದಿದ್ದೀನಿ. ಯಾರಿಗಾದ್ರೂ ಬೇಕು ಅಂದ್ರೆ ಸ್ಕ್ರೀನ್ ಇರೋ ನಂಬರ್ ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಆರ್ ಎಲ್ಸ್ ಅಂಗಡಿಗೆ ಬಂದ್ರಿ ಅಂದ್ರೆ ಹೊಸ ಹೊಸ ಆಫರ್ಸ್ಗಳ ಜೊತೆಗೆ ಹೊಸ ಹೊಸ ಕಲೆಕ್ಷನ್ಸ್ಗಳೆಲ್ಲ ಬಂದಿದೆ. ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸೊ that ನಿಮಗೂ ಒಂದು ಐಡಿಯಾ ಬಂದ್ಬಿಡುತ್ತೆ.
ಹಾಯ್ ಸರ್, ಹೇಗಿದ್ದೀರಾ?
ಸೂಪರ್ ಮೇಡಮ್, ಚೆನ್ನಾಗಿದ್ದೀವಿ.
ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ತೆ.
ಎಸ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಲ್ಲಿ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕಲ್ಲಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪ್ ನೀಟಾಗಿ ಕಾಣಿಸ್ತದೆ, Kanchi Co Shubhalakshmi silks. By chance ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಲಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿ ಸ್ಟಾರ್ಟ್ ಆದ್ರೆ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕತ್ತೆ. ಅದ್ರ ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸ್, ಗೌನ್ ಸ್ಟಿಚಿಂಗ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ 250 ರುಪೀಸ್ ನಲ್ಲಿ.
ಇದು ಎಲ್ಲರ ಫೇವ್ರೇಟ್ ಅಲ್ಲ ಸರ್?
ಆಕ್ಚುಲಿ ಎಸ್, ಎಲ್ಲರನ್ನು ತುಂಬಾ ಇಷ್ಟಪಟ್ಟು ತಗೊಂಡೋಗ್ತಾರೆ. ಆಕ್ಚುಲ್ ಆಗಿ ಹೇಳ್ಬೇಕಂತಂದ್ರೆ ಎವ್ರಿ ಡೇ ಕಮ್ಮಿ ಅಂದ್ರೆ ಒಂದು 100 ಪೀಸಸ್ ಕಾಮನ್ ಆಗಿ ಖಾಲಿ.
ಓ ಸೂಪರ್.
ಸಾಕಷ್ಟು ಈ ಸೀರಿಯಲ್ ಆಕ್ಟರ್ಸ್ಗಳು, ಆಮೇಲೆ ಬ್ಯಾಂಕ್ ಸ್ಟಾಫ್ಸ್ಗಳು, ಟೀಚರ್ಸ್ಗಳು ಅವರೆಲ್ಲ ಬಂದ್ರೆ ಒಬ್ಬೊಬ್ರು 10-10 ಪೀಸ್ ತಗೊಳ್ತಾರೆ ಡೈಲಿ ಯೂಸ್ಗೆ ಅಂದ್ಬಿಟ್ಟು. ಬಹಳ ಕ್ವಾಲಿಟಿ ಆಗಿದೆ ಸಾರಿ. ಇದ್ರ ಬೆಲೆ ಬಂದ್ರೆ ನಿಮಗೆ 250 ರೂಪಾಯಿ ಇರುತ್ತೆ. ಎವ್ರಿ ಟೈಮ್ ತೋರ್ಸ್ತಾ ಇರ್ತೀನಿ, ಬಟ್ ಏನಂದ್ರೆ ಎವ್ರಿ ಟೈಮ್ ಡಿಫ್ರೆಂಟೇ ಕೊಡ್ತೀನಿ, ಯಾವಾಗಲೂ ಕಾಮನ್ ಕೊಡಲ್ಲ. ನೀವು ಬೇಕಂದ್ರೆ ನೀವು ವಿಡಿಯೋನ ಅಬ್ಸರ್ವ್ ಮಾಡಿ ಓಪನ್ ಮಾಡಿ ನೋಡ್ಬೋದು ನಾನು ವೆರೈಟಿ ಯಾವ ತರ ಕೊಡ್ತೀನಿ ಅಂತ.
ಹೌದು.
ಇಲ್ಲಿ ನೋಡಿ, 250 ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ಸಾರಿ ಅಂತ ನೀವು ನೋಡಿ. ಒಂದಕ್ಕಿಂತ ಒಂದು ಸಖತ್. ಜೊತೆಗೆ ಇನ್ನೊಂದೇನಂದ್ರೆ ಇದಕ್ಕೆ ನಾನು ನಿಮಗೆ ಕ್ವಾಲಿಟಿನೂ ಕೂಡ ಗ್ಯಾರಂಟಿ ಕೊಡ್ತೀನಿ, ಜೊತೆಗೆ ಕಲರ್ ಕೂಡ ಗ್ಯಾರಂಟಿ ಕೊಡ್ತೀನಿ.
<laughs>
ಕಲರ್ ಹೋದ್ರೂ ಕೂಡ ವಾಪಸ್ ನೋಡಿ ಮೇಡಮ್ ಹೇಗಿದೆ ಕಲರ್, ಸೂಪರ್ ಆಗಿದೆ ಸಾರಿ.
ಎಸ್, ಖಂಡಿತ.
250 ರುಪೀಸ್ಗೆ ಸೂಪರ್ ವರ್ತ್ ಅಂತಲೇ ನಾನು ಹೇಳ್ತೀನಿ. ಬನ್ನಿ ಖರೀದಿ ಮಾಡಿ, ಮಸ್ತ್ ಇದೆ ಐಟಮ್, ಸೂಪರ್ ಆಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಇಲ್ಲೇ ಪರ್ಚೇಸ್ ಮಾಡಿ. ನೆಕ್ಸ್ಟ್ ಕಲೆಕ್ಷನ್ಸ್ ತೋರಿಸಿ ಸರ್.
ಎಸ್ ಮೇಡಮ್, ಈಗ ನಾನು ನಿಮಗೆ ನೆಕ್ಸ್ಟ್ ಕಲೆಕ್ಷನ್ ಬರ್ತಾ ಇದ್ದೀನಿ. 370 ರೂಪಾಯಿ ರೇಂಜಲ್ಲಿ ಕೊಡ್ತಾ ಇರ್ತಕ್ಕಂಥ ಬ್ಯೂಟಿಫುಲ್ ಡಿಸೈನರ್ ಸಾರಿ ಇದು. ಸಖತ್ತಾಗಿದೆ ಕ್ಲಾತ್ ನೋಡಿ, ಬಹಳ ಬಹಳ ಚೆನ್ನಾಗಿ ಬರುತ್ತೆ. ಬೆಲೆ ಕೂಡ ತುಂಬಾ ರೀಸನಬಲ್, 370 ರೂಪಾಯಿ ಮೇಡಮ್. ಈ ಸಲ ಪ್ರಿಂಟ್ಗಳೆಲ್ಲ ಹೊಸದಾಗಿ ತಂದಿದ್ದೀನಿ, ವೆರೈಟಿ ಆಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್ 370 ರೂಪಾಯಿ ನೋಡಿ. ಗಿಡಿಗಳು ಚಳಿಯಾಗಿ ಹಾಗೆ ಕೂತ್ಬಿಟ್ಟಿದ್ದಾವೆ, ಹಾರ್ತಾ ಇಲ್ಲ ಅವು. ನೋಡಿ, ಬಹಳ ಬಹಳ ಚೆನ್ನಾಗಿದೆ ಸಾರೀಸ್.
370 ರೂಪಾಯಿ. ಬ್ಯೂಟಿಫುಲ್ ಸಾರಿ, ಸೂಪರ್ ವರ್ತಿ ಸಾರಿ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೇಟ್ಗೆ ನಿಮಗೆ ಮಸ್ತ್ ಇದೆ ಐಟಮು, ಬನ್ನಿ ಖರೀದಿ ಮಾಡಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸೀರೆಗಳು ಇದೆ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 450 ರೂಪಾಯಿನಲ್ಲಿ ಲೆನಿನ್ ಸಾರಿ.
ಓಕೆ,
ಮಸ್ತ್ ಸೂಪರ್ ಸಾರಿ,
ಇದು ತುಂಬಾ ಚೆನ್ನಾಗಿ ನಡೀತಾ ಇದೆ ಅಲ್ಲ ಸರ್ ಸ್ಟೋರ್ ಅಲ್ಲಿ?
ಸಖತ್ತಾಗಿ ಓಡ್ತಾ ಇದೆ ಮೇಡಮ್. ಯಾಕಂದ್ರೆ ಮೊನ್ನೆನೂ ಕೂಡ ಒಂದು ಕಸ್ಟಮರ್ ಇಷ್ಟಪಟ್ಟು ಬಂದು ತಗೊಂಡೋದ್ರು. ಸುಮಾರು ಒಂದು 40-50 ಪೀಸು ಗಿಫ್ಟ್ ಕೊಡೋರಿಗೆ ತಗೊಂಡ್ರು. ನಮ್ಮ ಹತ್ರ ರೆಗ್ಯುಲರ್ ಆಗಿ ಖಾಲಿ ಆಗುತ್ತೆ ಮೇಡಮ್. ನಮ್ಮ ಕಸ್ಟಮರ್ ಸಪೋರ್ಟ್ ಚೆನ್ನಾಗಿದೆ ನಮಗೆ. ನಾನು ಇವತ್ತು ಊಟ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಅವರೇ ಕಾರಣ. ಬಟ್ ಒಳ್ಳೆ ಸಪೋರ್ಟ್ ಇದೆ ಮೇಡಮ್, ಒಳ್ಳೆ ಸಪೋರ್ಟ್ ಇದೆ.
ಆಬ್ವಿಯಸ್ಲಿ.
ಸೂಪರ್ ಐಟಮು, 450 ರೂಪಾಯಿ.
ಓಕೆ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ 450 ರುಪೀಸ್ಗೆ ಯಾರಿಗಾದ್ರೂ ಈ ಸೀರೆಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನಮಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಕಾಪರ್ ಬ್ರೊಕೆಟ್ ಸಾರಿ, ಮಸ್ತ್ ಐಟಮ್, ಸಖತ್ತಾಗಿದೆ.
ವಾವ್,
ಈ ಸಲ ಕೊಡ್ತಾರೆ ಡಿಸೈನ್ ಅಂತೂ ಬಹಳ ಬಹಳ ಚೆನ್ನಾಗಿದೆ. ಈ ಸಲ ಇದ್ರ ಜೊತೆನಲ್ಲಿ ನಿಮಗೆ ಬರ್ತಾ ಇದೆ ಸಿಲ್ವರ್ ಕೂಡ,
ಸೂಪರ್ ಸರ್. ಆಕ್ಚುಲ್ ಆಗಿ ನಿಮ್ಮ ಹತ್ರ ಹಾಟ್ ಕೇಕ್ ತರ ಸಖತ್ ಸೇಲ್ ಆಗುತ್ತಲ್ಲ ಅವರ.
ಸಿಲ್ವರ್ ಕೂಡ. ಎಸ್, ಮಸ್ತ್ ಸೇಲ್ ಮೇಡಮ್. ಈಗಲೂ ರೆಡಿ ಸ್ಟಾಕ್ ಇದು ನಮ್ಮ ಹತ್ರ ಈಗ 1000 ಪೀಸಸ್ ಇದೆ ರೆಡಿ ಸ್ಟಾಕ್
ಓ, ಇದನ್ನ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬಂದ್ಬಿಡು ಸಖತ್ತಾಗಿ ಯೂಸ್ ಮಾಡ್ತಾರೆ.
ಮೇಡಮ್. ನೋಡಿ, ಈ ಸಲ ಇದರಲ್ಲಿ ಸಿಲ್ವರ್ ಕೂಡ ಮಾಡಿಸಿದ್ವಿ ಮೇಡಮ್.
ಓಕೆ,
ಇದು ಸಿಲ್ವರ್ ಬರುತ್ತೆ ನೋಡಿ, ಇದು
ಮತ್ತೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ.
ಸಖತ್ತಾಗಿದೆ ನೋಡಿ. ಇದು ಬಂದು ಸಿಲ್ವರ್ ಕಲರ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಇಲ್ಲ. ಇದು ಬಂದು ಸಿಲ್ವರ್. ಇದ್ರ ಬೆಲೆ ನಿಮ್ಗಾಗತ್ತೆ 500 ರೂಪಾಯಿ, 500 ರುಪೀಸ್.
500.
ಮಸ್ತ್ ಇದೆ ಐಟಮ್, ಬನ್ನಿ ಖರೀದಿ ಮಾಡಿ
ಸೊ ಆಫರ್ ಎಲ್ಲ ಸರ್?
ಮೇಡಮ್. ನೋಡಿ, ನಾನು ಮರ್ತೋಗಿದ್ದೀನಿ, ನೀವು ಜ್ಞಾಪಿಸ್ತಾ ಇದ್ದೀರಾ. ಬಟ್ ಆಕ್ಚುಲಿ ನಾನು ಮರ್ತರು ಕೂಡ ನಮ್ಮ ಕಸ್ಟಮರ್ಗೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಕೊಡ್ತೀನಿ. 450 ರೂಪಾಯಿ ಮೇಲೆ ನೀವು ಯಾವುದೇ ಸೀರೆ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಡಿಸ್ಕೌಂಟು, ಜೊತೆಗೆ 25,000 ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಜೊತೆನಲ್ಲಿ ಒಂದ್ ಸಾರಿ ಗಿಫ್ಟ್ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬನ್ನಿ ತಗೊಳ್ಳಿ, ತಗೊಂಡೋಗಿ. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 650 ರೂಪಾಯಿನಲ್ಲಿ ಒಂದು ಮಿನಿ ಕಂಚಿ ಸಾರಿ.
ಓಕೆ.
ಮಿನಿ ಕಂಚಿ ಸಾರಿನ ಸ್ವಲ್ಪ ಸ್ಲೋನಲ್ಲಿ ಹೇಳ್ಬೇಕು, ಯಾಕಂದ್ರೆ ಇದು ಮಿನಿ ಅಲ್ವಾ, ಹಂಗಾಗಿ ಸ್ವಲ್ಪ ಸ್ಲೋ ಮೋಷನ್ ಹೇಳ್ಬೇಕು.
<laughs>
ಇದು ಬಂದು ಮಿನಿ ಕಂಚಿ ಸಾರಿ, ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ. Over all body plain with pallu ಬಂದು ಫ್ಯಾನ್ಸಿ ಪಲ್ಲು ಬರುತ್ತೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ.
ಮಸ್ತ್ ಐಟಮು, 650 ರುಪೀಸ್, 650 ರೂಪಾಯಿ.
ಓ ಸೂಪರ್ ಸರ್.
ಕ್ಲಾತ್ ಅಂತೂ ಬಹಳ ಬಹಳ ಚೆನ್ನಾಗಿದೆ ಮೇಡಮ್, ತುಂಬಾ ಸಾಫ್ಟ್ ಮೆಟೀರಿಯಲ್. ಉಟ್ಟೋರು ಖುಷಿಯಾಗಿ ಮತ್ತೆ ಕೇಳಿ ಉಡ್ಬೇಕು, ಅಷ್ಟು ಚೆನ್ನಾಗಿದೆ. ಅಂದ್ರೆ ಈಗ ನಾವೊಂದು ಸೂಪರ್ ಗೀ ಮಸಾಲ ತಿಂತೀವಿ ನೋಡಿ, ಇಷ್ಟ ಆದ್ರೆ ಇನ್ನೊಂದು ಎಕ್ಸ್ಟ್ರಾ ಹೇಳ್ತೀವಲ್ಲ, ಆ ತರ ವೆರೈಟಿ ಇದು
ಎಸ್, ಅದು ಮಾತ್ರ ಅಲ್ಲದೆ it's like ಸ್ವಲ್ಪ ಪ್ಲೈನ್ ಇರೋದ್ರಿಂದ ಎಲ್ಲರೂ ಸೇರಿ ಲೈಕ್ ಒಂದೇ ತರ ಉಡುವಂತ ಕಾನ್ಸೆಪ್ಟ್ ಎಲ್ಲ ಇದೆ ಅಲ್ವರ, ಅಂತದಕ್ಕೆಲ್ಲ ಈ ಸೀರೆಗಳೆಲ್ಲ ಸೂಪರ್ ಆಗಿ ಮ್ಯಾಚ್ ಆಗುತ್ತೆ.
ನೋಡಿ. ಹೌದು, ಶೋರ್ 100% ಸಿಕ್ಕತ್ತೆ ನಿಮ್ಗೆ. ಎಸ್
ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು 750 ರೇಂಜಲ್ಲಿ ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ, ಒಳ್ಳೆ ಆಫರ್ಸ್ ಕೊಡ್ತಾ ಇದೀನಿ. ಜೊತೆಗೆ ನಿಮ್ಗೆ 10% ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀನಿ. ಬಂದು ಖರೀದಿ ಮಾಡಿ, ಒಳ್ಳೊಳ್ಳೆ ಐಟಮ್ನ ನಾನು ನಿಮಗೆ ಬ್ಯೂಟಿಫುಲ್ ರೇಂಜಲ್ಲಿ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದೀನಿ. ನೋಡಿ, ಇದು ಸಂತ ಸಖತ್ತಾಗಿದೆ ಸಾರಿ.
ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
ಇಲ್ಲ, ನಿಮ್ಮ ಹತ್ರ ಕಲೆಕ್ಷನ್ಸ್ ವೈಸ್ ಎಲ್ಲ ಹೊಸದೇ ಕೊಡೋದಕ್ಕೆ ಟ್ರೈ ಮಾಡ್ತೀರಾ.
ಎಲ್ಲ ಹೊಸ ಕಲರ್ಸ್ ಇದೆ.
ಇನ್ಫ್ಯಾಕ್ಟ್ ಲೈಕ್ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಪ್ರತಿ ವಾರ ಅಂದ್ರೆ ಲೈಕ್ ಪ್ರತಿ ದಿನ ನಿಮ್ಗೆ ಹೊಸ ಹೊಸ ಕಲೆಕ್ಷನ್ಸ್ಗಳು ಬರ್ತಾ ಇರುತ್ತೆ. ನಿಮ್ಗೆ ಯಾವ್ದಾದ್ರು ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ಕೊಡ್ತಾ ಇದೀನಿ 800 ರುಪೀಸ್ ರೇಂಜ್ ಒಂದು top dyed item with tissue saree. ಮಸ್ತಾಗಿದೆ ಸಾರಿ. ಬಾರ್ಡರ್ ಬಂದು ಕಂಪ್ಲೀಟ್ ಲೇಟೆಸ್ಟ್ ವೆರೈಟಿ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ.
ಟಾಪ್ ಡೈಲಿ ಟಿಶ್ಯೂನ ಬ್ಲೆಂಡ್ ಮಾಡಿದ್ದೀರಾ?
ಆ ಟಾಪ್ ಡೈಡ್ ಅಲ್ಲಿ ಟಿಶ್ಯೂ ಮೇಡಮ್, ಮ್ಯಾಟ್ ಫಿನಿಶಿಂಗ್ ಬರುತ್ತೆ ಇದು. ನೋಡಿ, ಸಿಲ್ವರ್ ಕಲರ್ ಇದೆ. ಇದು ಬಂದ್ರೆ ಟಿಶ್ಯೂ ಅಂತ ಹೇಳ್ತೀವಿ. ಬಹಳ ಬಹಳ ಚೆನ್ನಾಗಿರುತ್ತೆ ಸಾರಿ ಅಂತೂ, ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ. ಸೀರೆ ಉಟ್ರೆ ಉಟ್ಟಿದೀವೋ ಇಲ್ವೋ ಅನ್ನೋ ರೇಂಜ್ ಅಲ್ಲಿ ಫೀಲ್ ಆಗುತ್ತೆ ನಿಮ್ಗೆ. ಇದು ಅಷ್ಟು ಸಾಫ್ಟ್ನೆಸ್ ಬರುತ್ತೆ ಸಾರಿ. ಬೆಲೆ ಬಂದು ನಿಮಗೆ 800 ರುಪೀಸ್ ಮೇಡಮ್, ಮಸ್ತ್ ಐಟಮ್.
800. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 800 ರೂಪಾಯಿ ಬೆಲೆಯುಳ್ಳ ಈ ಸೀರೆಗಳು ನಿಮಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ಕೊಡ್ತಾ ಇದ್ದೀನಿ 1000 ರುಪೀಸ್ ರೇಂಜ್ ಅಲ್ಲಿ, ಸಾರಿ 900 ರುಪೀಸ್ ಮೇಡಮ್. 900 ರೂಪಾಯಿ ರೇಂಜಲ್ಲಿ ಒಂದು ಟಾಪ್ ಡೈಡ್ ಐಟಮ್ ಅಲ್ಲಿ with designer wear saree 900 rupees.
S,
ಸಖತ್ತಾಗಿದೆ. ಕಲರ್ಸ್ಗಳಂತೂ ತುಂಬಾನೇ ಚೆನ್ನಾಗಿ ಬರುತ್ತೆ. ಡಿಸೈನ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿ ಬರ್ತವೆ. ಇದ್ರಲ್ಲಿ ನಾನು ನಿಮಗೆ 2 ಟೈಪ್ ಆಫ್ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ ನೋಡಿ.
ಹಾಂ ಹಾಂ,
ಇದು ಬಂದು ನಿಮಗೆ 900 ರುಪೀಸ್ ಆಗಿರುತ್ತೆ. 2 ಟೈಪ್ಸ್ ಡಿಸೈನ್ಸ್ ಬರುತ್ತೆ ನೋಡಿ. ಇದೊಂದು ಟೈಪ್ ಬರುತ್ತೆ ನೋಡಿ, ಇದೊಂದು ಟೈಪ್ ಬರುತ್ತೆ. ಇದು ನಾನು ಜಸ್ಟ್ ಶಾಂಪಲ್ಗೋಸ್ಕರ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಸಾಕಷ್ಟು ಡಿಸೈನ್ಸು ವೆರೈಟೀಸು ಎಲ್ಲ ಇದೆ. 900 ರುಪೀಸ್ ಪ್ರೈಸ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೂಡ ಬರುತ್ತೆ. ಆಟೋಮೆಟಿಕ್ಲಿ ನಿಮಗೆ 810 ರೂಪಾಯಿ ಈ ಸಾರಿ ನಿಮಗೆ ಸಿಕ್ಬಿಡುತ್ತೆ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ ಇದನ್ನ ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ಕೊಡ್ತಾ ಇದ್ದೀನಿ 1000 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಬನಾರಸ್ ಸಾರಿ.
ವಾವ್,
ಇದು ಬನಾರಸ್ ಅಲ್ಲಿ ಸಾಫ್ಟ್ ಮೆಟೀರಿಯಲ್ ಮಾಡಿಸಿದೀವಿ.
ಆಹಾ,
ಬಹಳ ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ ಮಾತ್ರ. ಇದೆ ಎಕ್ಸಲೆಂಟ್ ಲುಕ್. ಒಂದ್ ಸೈಡ್ ಬಿಗ್ ಬಾರ್ಡರ್ ಬರುತ್ತೆ, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ. ಬಹಳ ಅಂದ್ರೆ ಬಹಳ ಲೇಟೆಸ್ಟ್ ಆಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಇದು ನೋಡಿ, ಬ್ಯೂಟಿಫುಲ್ ಕಲರ್ಸ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಲೇಟೆಸ್ಟ್. ಬಾರ್ಡರ್ ಅಂತೂ ಸೂಪರ್ ಆಗಿ ಬರುತ್ತೆ. ಕಲರ್ಸ್ಗಳಂತೂ ತುಂಬಾ ಚೆನ್ನಾಗಿದೆ. ವೆರೈಟಿ ಅಂತೂ ಕ್ಲಾಸ್ ಆಗಿದೆ. ಇದೆಲ್ಲ ಬಂದು ನಿಮಗೆ 1000 ರುಪೀಸ್ ರೇಂಜಲ್ಲಿ ಬರ್ತಕ್ಕಂಥ ಸಾರೀಸ್ ಆಗಿರುತ್ತೆ.
ಸೂಪರ್ ಆಗಿದೆ ಸರ್.
ಹೌದು, ಬನ್ನಿ ಖರೀದಿ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದೀನಿ. ನಮ್ಮಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ. ಪ್ರತಿ ದಿವಸ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ವಿ. ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ನಮಗೆ ನಿಮ್ಮ ಆಶೀರ್ವಾದನ ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತಾ ಇದೀನಿ. ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.